ದೇವರ ಪರಿಶುದ್ಧ ನಾಮಕ್ಕೆ ಮಹಿಮೆ ಉಂಟಾಗಲಿ. ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ಸ್ವಾಗತವನ್ನು ಕೋರುತ್ತೇನೆ. ಈ ದಿನದ ದೇವರ ವಾಕ್ಯಕ್ಕೆ ನಾವು ಧ್ಯಾನ ಮಾಡಿಕೊಳ್ಳೋಣ. ಯೆಶಾಯ 61ನೇ ಅಧ್ಯಾಯ 7ನೇ ವಚನ, ನಿಮಗಾದ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನು ಹೊಂದುವಿರಿ, ನಾಚಿಕೆ ಪಟ್ಟಿದ್ದಕ್ಕೆ ಪ್ರತಿಯಾಗಿ ಇವರು ತಮ್ಮ ಸ್ವಾಸ್ಥ್ಯದಲ್ಲಿ ಹಿಗ್ಗುವರು, ಹೀಗೆ ತಮ್ಮ ದೇಶದಲ್ಲಿ ಎರಡರಷ್ಟು ಅನುಭವಿಸುವರು, ಅವರಿಗೆ ಶಾಶ್ವತ ಸಂತೋಷವಾಗುವುದು. ಕ್ರಿಸ್ತನಲ್ಲಿ ಪ್ರಿಯರಾದ ದೇವಜನರೇ, ಈ ದಿನದಲ್ಲಿ ದೇವರು ನಮಗೆ ಕೊಡುವಂಥ ವಾಗ್ದಾನ ಏನೆಂಬುದಾಗಿ ನಾವು ನೋಡುವುದಾದರೆ, ನಮಗೆ ಅವಮಾನ ಬರುವಾಗ ನಮ್ಮ ಜೀವಿತದಲ್ಲಿ ಎಂತೆಂಥ ಅವಮಾನಗಳನ್ನು ನಮ್ಮ ಜೀವಿತದಲ್ಲಿ ಹಾದು ಹೋಗ್ತಾ ಇದ್ದೀವಿ. ಕುಟುಂಬದಲ್ಲಿ ಅವಮಾನ, ಕೆಲಸದಲ್ಲಿ ಅವಮಾನ, ಒಂಟಿತನದಾಗಿದ್ದಾಗ ಸ್ನೇಹಿತರಿಂದ ಅವಮಾನ, ನಮ್ಮ ಜೀವಿತದಲ್ಲಿ ನಾವು ಏನೇನೋ ಒಂದು ವಿದ್ಯಾಭ್ಯಾಸದಲ್ಲಿ ನಮ್ಮ ಜೀವಿತದಲ್ಲಿ ನಾವು ತಿಳಿದುಕೊಳ್ಳುವ ಪ್ರಕಾರವಾಗಿ ನಾವು ಆ ಗುರಿಯನ್ನು ತಲುಪದೇ ಹೋಗುವಂಥ ಪರಿಸ್ಥಿತಿಯಲ್ಲಿ ಅಲ್ಲಿ ನಮಗೆ ಬರುವಂಥ ಅವಮಾನ, ಬಿಸ್ನೆಸ್ಗಳಲ್ಲಿ ನಷ್ಟವಾಗುವಂತೆ ಅಲ್ಲಿ ಬರುವಾಗ ಅದರಲ್ಲಿ ಬರುವ ಅವಮಾನ, ಅನೇಕ ವಿಧದಲ್ಲಿ ಅವಮಾನಗಳನ್ನು ನಿಮ್ಮ ಜೀವಿತದಲ್ಲಿ, ಹೌದು, ಕುಟುಂಬ ಜೀವಿತದಲ್ಲಿ, ಗಂಡ ಹೆಂಡತಿಯ ಮಧ್ಯದಲ್ಲಿ ಅನೇಕ ರೀತಿಯಾದಂತಹ ಅವಮಾನಗಳನ್ನು ನೀವು ಅನುಭವಿಸ್ತಾ ಇದ್ದೀರಾ ಅಂತ ದೇವರು ಈ ವಾಕ್ಯದಲ್ಲಿ ನಮಗೆ ಸ್ಪಷ್ಟವಾಗಿ ತಿಳಿಸಲ್ಪಡ್ತಾರೆ. ಆದರೆ ನಿಮಗೊಂದು ಶುಭ ಸುದ್ದಿ, ಅದೇನೆಂದರೆ ನಿಮಗಾದ ಅವಮಾನ, ದೇವರು ನಿಮಗೋಸ್ಕರ ಮಾತಾಡ್ತಾ ಇದ್ದಾರೆ ಈ ವಾಕ್ಯದ ಮೂಲಕ. ನಿಮಗಾದ ಅವಮಾನ ನಿಮ್ಮ ಜೀವಿತದಲ್ಲಿ ಅವಮಾನನೇ ನಿಮ್ಮ ಜೀವಿತದಲ್ಲಿ ಕಡೆಯಾಗಿರೋದಿಲ್ಲ, ಅವಮಾನವೇ ಶಾಶ್ವತವಾಗಿರೋದಿಲ್ಲ. ಅದರಿಂದಲೇ ದೇವರು ಹೇಳ್ತಾರೆ, ದುಃಖವೇ ನಿಮಗೆ ಶಾಶ್ವತವಾಗಿರೋದಿಲ್ಲ, ತಿರಸ್ಕಾರ ನಿಮಗೆ ಶಾಶ್ವತವಾಗಿರೋದಿಲ್ಲ, ತಳ್ಳಲ್ಪಟ್ಟ ಸ್ಥಿತಿಯಲ್ಲಿದ್ದೀರಾ ಅದು ನಿಮಗೆ ಶಾಶ್ವತವಾಗಿರೋದಿಲ್ಲ. ಒಂದು ವೇಳೆ ನೀವು ಒಂಟಿತನದ ಭೀತಿಯಲ್ಲಿದ್ದೀರಾ ಅದು ನಿಮಗೆ ಶಾಶ್ವತವಾಗಿರೋದಿಲ್ಲ. ಅದಕ್ಕೆ ನಿಮಗಾಗಿ ದೇವರ ಒಂದು ಶುಭ ಸಂದೇಶ ಏನೆಂದರೆ, ನಿಮಗಾದ ಅವಮಾನ, ನೀವು ಯಾವ ಸ್ಥಳದಲ್ಲಿ ನೀವು ಅವಮಾನ ಪಟ್ಟಿರ್ಬೋದು, ಅವಮಾನದಲ್ಲಿ ತಲೆ ತಗ್ಗಿಸಿರ್ಬೋದು, ತಲೆ ಎತ್ತಕ್ಕಾಗದೇ ಇರುವಂಥ, ಮುಖ ತೋರ್ಸೋಕ್ಕಾಗದೇ ಇರುವಂಥ ಪರಿಸ್ಥಿತಿಯಲ್ಲಿ ನೀವು ಕಾಣಲ್ಪಡ್ತಾ ಇರ್ಬೋದು. ನಿಮ್ಮ ಜೀವಿತದಲ್ಲಿ ಇಂತಹ ಒಂದು ಕಷ್ಟದ ಹಾದಿಯಲ್ಲಿ ನೀವು ಹಾದು ಹೋಗುವುದಾದರೆ ದೇವರು ಹೇಳ್ತಾರೆ, ಇದಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನು ಹೊಂದುವಿರಿ. ಅಂದರೆ ದೇವರ ವಾಕ್ಯ ಇಲ್ಲಿ ಹೇಳ್ತದೆ ಎರಡರಷ್ಟು ಮಾನ. ಇಸ್ರೇಲ್ ಜನರಲ್ಲಿ ಚೊಚ್ಚಲ ಮಕ್ಕಳಿಗೆ ಎರಡರಷ್ಟು ಭಾಗವನ್ನು ಅವರಿಗೆ ಕೊಡಬೇಕಾಗಿತ್ತು ಆಸ್ತಿಯಲ್ಲಿ. ಅದಕ್ಕಾಗಿಯೇ ದೇವರು ಹೇಳ್ತಾರೆ ಧರ್ಮೋಪದೇಶ ಕಾಂಡ 21:17 ತಿರಸ್ಕರಪಟ್ಟ ಮಗನೇ ಚೊಚ್ಚಲನೆಂದು ಒಪ್ಪಿ ಅವನಿಗೆ ಎರಡು ಭಾಗಗಳನ್ನು ಕೊಡಬೇಕು ಅಂತ ದೇವರ ವಾಕ್ಯ. ಈ ದಿನದಲ್ಲಿ ಎರಡರಷ್ಟು ಆಶೀರ್ವಾದವನ್ನು ನೋಡಿ ಎಲಿಯನು ಎಲೀಷನ ಬಳಿಯಲ್ಲಿ ಕೇಳ್ತಾ ಇದ್ದಾನೆ. ಹೌದು, ನಾನು ನಿನ್ನನ್ನು ಬಿಟ್ಟು ಹೋಗುವಾಗ ನಿನಗೇನು ನಾನು ಮಾಡಬೇಕು ಅಂತ ನೀನು ಬಯಸ್ತೀಯ ಅಂತ ಹೇಳುವಾಗ ಆತನು ಹೇಳ್ತಾನೆ, ನಿನಗಿರುವ ಎರಡರಷ್ಟು ಪವಿತ್ರಾತ್ಮನ ವರವನ್ನು ನಮಗೆ ಕೊಡು ಅಂತ ಕೇಳ್ತಾನೆ. ಎಂತಹ ಒಂದು ಬಯಕೆಯಾಗಿದೆ ಪ್ರಿಯ ದೇವಜನರೇ. ಈ ದಿನದಲ್ಲಿ ನಿಮಗಾಗಿರುವ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನು ನಿಶ್ಚಯವಾಗಿ ನಿಮಗೆ ಕೊಡುವರಾಗಿದ್ದಾರೆ. ಕೆಲಸದಲ್ಲಾಗಲಿ, ಕುಟುಂಬದಲ್ಲಾಗಲಿ, ಬಂಧು ಬಳಗದವರಾಗಲಿ, ಕುಟುಂಬದ ನಾನಾ ವಿಧವಾದ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥವರು ಎಂಥ ಒಂದು ಸಮಸ್ಯೆಯಲ್ಲಿ ಹಾದು ಹೋಗ್ತಾ ಇದ್ರು, ಇವತ್ತು ದೇವರು ನಿಮಗೆ ವಾಗ್ದಾನ ಮಾಡ್ತಾ ಇದ್ದಾರೆ, ಎರಡರಷ್ಟು ಆಶೀರ್ವಾದವನ್ನು, ಮಾನವನ್ನು ಹೊಂದುತ್ತೀರಿ. ಹೌದು, ನಾಚಿಕೆ ಪಟ್ಟಿದ್ದಕ್ಕೆ ಪ್ರತಿಯಾಗಿ ಅವರು ತನ್ನ ಸ್ವಾಸ್ಥ್ಯದಲ್ಲಿ ಹಿಗ್ಗುತ್ತಾರೆ ಅಂತ ದೇವರ ವಾಕ್ಯ ಹೇಳ್ತದೆ. ಯೋಬನ ಜೀವಿತದಲ್ಲಿ ಅವನ ಎಲ್ಲವನ್ನು ಕಳೆದುಕೊಂಡ ಪರಿಸ್ಥಿತಿಯಲ್ಲಿ ದೇವರು ಹೇಳ್ತಾರೆ, ತನ್ನ ಸ್ನೇಹಿತರಿಗಾಗಿ ಯೋಬನು ಪ್ರಾರ್ಥನೆ ಮಾಡುವಾಗ ಯೋಬ 42:10 ಅವನಿಗೆ ದೇವರು ಹೇಳ್ತಾ ಇದ್ದಾರೆ, ನಿನಗೆ ಹೌದು, ಸ್ನೇಹಿತರಿಗೆ ಪ್ರಾರ್ಥನೆ ಮಾಡಿದ ಬಳಿಕ ಅವನಿಗೆ ದೇವರು ಎರಡು ಪಟ್ಟು ಹೆಚ್ಚಾಗಿ ಅವನ ಆಸ್ತಿಯನ್ನು ಎಲ್ಲವನ್ನು ಅಭಿವೃದ್ಧಿಪಡಿಸಿದರು ಎಂಬುದಾಗಿ. ಆದ್ದರಿಂದನೇ ಪ್ರಿಯರಾದವರೇ, ನಿಮ್ಮ ಜೀವಿತದಲ್ಲಿ ಕರ್ತನು ಹೇಳ್ತಾ ಇದ್ದಾರೆ ಕೀರ್ತನೆ 16:11, ನಿನಗೆ ಜೀವಮಾರ್ಗವನ್ನು ತಿಳಿಯಪಡಿಸುವೆನು ಮತ್ತು ನಿನ್ನ ಸಮ್ಮುಖದಲ್ಲಿ ಪವಿತ್ರ ಪರಿಪೂರ್ಣ ಸಂತೋಷವಿರುತ್ತದೆ, ನಿನ್ನ ಬಲಗೈಯಲ್ಲಿ ಶಾಶ್ವತ ಭಾಗ್ಯ ಇದೆ ಅಂತ ದೇವರು ಹೇಳ್ತಾ ಇದ್ದಾರೆ. ಆದ ಕಾರಣ ಪ್ರಿಯರಾದವರೇ, ಇವತ್ತು ದೇವರು ಹೇಳ್ತಾರೆ, ನಿಮಗೆ ಈ ರೀತಿಯಾಗಿ ದೇಶದಲ್ಲಿ ಎರಡರಷ್ಟು ಅನುಭವಿಸುವಿರಿ, ಆಶೀರ್ವಾದ ಅನುಭವಿಸುವಿರಿ, ಸಮೃದ್ಧಿಯನ್ನು ಅನುಭವಿಸುವಿರಿ, ಶುಭಗಳನ್ನು ಅನುಭವಿಸುವಿರಿ, ಮೇಲುಗಳನ್ನು ಅನುಭವಿಸುವಿರಿ. ನಿಮ್ಮ ಜೀವಿತದಲ್ಲಿ ದೇವರು ಹೇಳ್ತಾರೆ, ಶಾಶ್ವತವಾದಂತಹ ಸ್ವಾಸ್ಥ್ಯದಲ್ಲಿ ಸಂತೋಷ ಉಂಟಾಗುತ್ತದೆ. ನೀವು ಈ ದಿನದಲ್ಲಿ ಈ ವಾಕ್ಯ ಕೇಳ್ತಾ ಇರುವಂಥ ಪರಿಸ್ಥಿತಿಯಲ್ಲಿ ನೀವು ದುಃಖದಲ್ಲಿ, ವ್ಯಥೆಯಲ್ಲಿ, ನೋವಿನಲ್ಲಿ, ಬಾಧೆಯಲ್ಲಿ ಹಾದು ಹೋಗ್ತಾ ಇರ್ಬೋದು. ಆದರೆ ದೇವರು ಹೇಳ್ತಾ ಇದ್ದಾರೆ, ನಿರಾಶೆಯಲ್ಲಿ ಹಾದು ಹೋಗ್ತಾ ಇರ್ಬೋದು. ಸ್ವಾಮಿ ಇವತ್ತು ನಿನಗೋಸ್ಕರ ವಾಗ್ದಾನದ ಮೂಲಕ ಮಾತಾಡುವರಾಗಿದ್ದಾರೆ. ನಿನಗೆ ಶಾಶ್ವತ ಸಂತೋಷವನ್ನು ದೇವರು ಕೊಡಲಿಕ್ಕೆ ಹತ್ತಿರಕ್ಕೆ ಬಂದಿದ್ದಾರೆ. ನಿಮ್ಮ ಜೀವಿತದಲ್ಲಿ ಇವತ್ತೇ ಒಂದು ತೀರ್ಮಾನ ಮಾಡೋಣವಾ? ಇವತ್ತು ದೇವರು ನಿಮ್ಮ ಪರಿಸ್ಥಿತಿಯನ್ನು ಚೆನ್ನಾಗಿ ತಿಳಿದಿದ್ದಾರೆ. ದೇವರೇ, ಈ ಪರಿಸ್ಥಿತಿಯಿಂದ ನಮಗೆ ಹೊರಬರುವಂತೆ ನಮಗೆ ನಿನ್ನ ಕೃಪೆಯನ್ನು ದಯಪಾಲಿಸು, ಈ ವಾಗ್ದಾನ ನಮ್ಮ ಜೀವನದಲ್ಲಿ ನೆರವೇರಿಸು ಅಂತ ಹೇಳಿ ನಾವು ದೇವರಲ್ಲಿ ಪ್ರಾರ್ಥಿಸೋಣ. ಪ್ರೀತಿಯುಳ್ಳ ದೇವರೇ, ನಿನಗೆ ಸ್ತೋತ್ರ. ಈ ಒಳ್ಳೆಯ ಸಮಯದಲ್ಲಿ ಈ ವಾಕ್ಯದ ಮೂಲಕ ನೀನು ಮಾತನಾಡಿದೆಯಾ. ಯಾರೆಲ್ಲ ಈ ವಾಕ್ಯದಲ್ಲಿ ಕೇಳುವಾಗಲೇ ಇವರ ಜೀವಿತದಲ್ಲಿ ಇರುವಂಥ ಪರಿಸ್ಥಿತಿಯನ್ನು ಬದಲಾಯಿಸು, ಸಮಸ್ಯೆಯನ್ನು ಬದಲಾಯಿಸು, ಕಣ್ಣೀರನ್ನು ಬದಲಾಯಿಸು, ಪರಿಸ್ಥಿತಿಗಳನ್ನು ಬದಲಾಯಿಸು, ಇವರ ಜೀವಿತದಲ್ಲಿರುವಂಥ ಹೋರಾಟಗಳನ್ನು ಬದಲಾಯಿಸು, ಅವಮಾನಗಳು, ನಿಂದನೆಗಳು, ವ್ಯಥೆಗಳು, ವೇದನೆಗಳು, ತಲೆ ತಗ್ಗಿಸುವ ಪರಿಸ್ಥಿತಿ ಎಲ್ಲವೂ ಮಾರ್ಪಡಿಸಿ ತಲೆ ಎತ್ತಿ ನಿಲ್ಲುವಂತೆ ದೇವರು ಇವರನ್ನು ಆಶೀರ್ವದಿಸುವಂತೆ ಕರ್ತನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವಾದ ಮಾಡಲಿ. ಆಮೆನ್.